ಸರ್ಕಾರ ನಿಯೋಜಿತವಾಗದೇ ಇದ್ರೂ ಜ್ಞಾನಪೀಠ ಬಹಳ ಗಣನೀಯವಾದ ಒಂದು ಪ್ರಶಸ್ತಿ ನಮ್ಮ ಭಾರತದಲ್ಲಿ. ಸರ್ಕಾರಿಸಿದ್ದೀವಿ, ಒಪ್ಕೊಂಡಿದ್ದೀವಿ ಎಲ್ಲರೂ. ಅದರಲ್ಲಿ kannada ಭಾಷೆ ಯಾಕೆ ಅಷ್ಟು ಉತ್ಕೃಷ್ಟ ಅಂದರೆ 8 ಜ್ಞಾನಪೀಠಗಳನ್ನು kannada ಹೊಂದಿದೆ ಅಂತ, kannada ಪಡ್ಕೊಂಡಿದೆ. ಅದೇ ಹೈಯೆಸ್ಟ್ ಇಡೀ ಭಾರತದಲ್ಲಿ ಯಾವುದೇ ಭಾಷೆ ಪಡೆದಿರುವ ಜ್ಞಾನಪೀಠಗಳಲ್ಲಿ kannada 8 ಜ್ಞಾನಪೀಠಗಳನ್ನು ಪಡ್ಕೊಂಡಿದೆ. ಇತ್ತೀಚೆಗಷ್ಟೇ ಅಂದರೆ ಸುಮಾರು 2-3 ವರ್ಷಗಳಲ್ಲಿ ಜ್ಞಾನಪೀಠವನ್ನು ತಂದಾಗಿಸ್ಕೊಂಡಿರುವಂಥ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರ ಒಂದು ಕವನವನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಕವಿ ಮನಸ್ಸು ಕವಿ ಮನಸ್ಸು ಅಂತ ಹೇಳ್ತಾ ಇರ್ತೀವಿ, ಆದರೆ ಕವಿಗೆ ಮನಸ್ಸಿಗಿಂತ ಹೆಂಗರಳಿರಬೇಕು ಅಂತ ನನಗನ್ಸುತ್ತೆ. ಆಗ ಎಲ್ಲವನ್ನ ಅನುಭೂತಿ ಪಡ್ಕೊಳ್ಳೋವಂಥ ಶಕ್ತಿ ಅವರಲ್ಲಿ ಇರುತ್ತೆ ಅಂತ. ಹೆಣ್ಣನ್ನು ಅಷ್ಟು ಅದ್ಭುತವಾಗಿ ಅರಿತು ಬರೆಯುವ ಶಕ್ತಿ ಚಂದ್ರಶೇಖರ್ ಕಂಬಾರ ಅವರ ಧ್ವನಿಯಲ್ಲಿದೆ, ಆ ಕವಿತೆಯ ಧ್ವನಿಯಲ್ಲಿದೆ ಅಂತ ನನ್ನ ಭಾವನೆ. ಈ ಒಂದು ಕವಿತೆ ಸಾಕು ಅದನ್ನು ನಿದರ್ಶನ ಮಾಡೋದಕ್ಕೆ. ಆ ಕವಿತೆಯನ್ನು ಈಗ ಪ್ರಸ್ತುತಪಡಿಸ್ತಾ ಇದ್ದೀನಿ. ಒಂದ್ಸಲಿ ಸಾಕಿ ಹಾಡ್ತೀನಿ, you will get an idea. ಮಂದ ಮಾರುತ ಮೈಗೆ ಬಿಸಿಯಾದವೇ ತಾಯಿ, ಬೆಳುದಿಂಗಳು ಸುಡುವ ಬಿಸಿಲಾಯಿತೇ ನಿನಗೆ. ಇನ್ನೊಬ್ಬ ಕವಿ ಬೆಳದಿಂಗಳು ಸುಟ್ಟಾವು ಅಂತ ಹೇಳಿದ್ದಾರೆ. ಯಾರು ಗೊತ್ತಾ? ಡಾಕ್ಟರ್ ಸಿದ್ಧಲಿಂಗಯ್ಯನವರು. ಬೆಳದಿಂಗಳು ಸುಡಬಹುದಾದಂಥ ಸೌಂದರ್ಯ ಭಾರತದಲ್ಲಿ ಮಾತ್ರ ಇದೆ ಅಂತ ನನ್ಗನ್ಸುತ್ತೆ. ಅದಕ್ಕೆ ನಮ್ಮ ಕವಿಗಳು ಹೀಗೆ ಬರೀತಾರೆ. ಮಂದ ಮಾರುತ ಮೈಗೆ ಬಿಸಿಯಾದವೇ ತಾಯಿ, ಬೆಳುದಿಂಗಳು ಸುಡುವ ಬಿಸಿಲಾಯಿತೇ ನಿನಗೆ. ಹೋ ಜಾಜಿಸು ಹಾಗೆ ಚುಚ್ಚುತ್ತಲಿದೆ. ಕಾಂತನಿಲ್ಲದ ಮ್ಯಾಲೆ ಕಾಂತವ್ಯಾತಕೆ, ಗಂಧಲೇಪನವ್ಯಾತಕೆ ಈ ದೇಹಕ್ಕೆ. ಕಾಂತನಿಲ್ಲದ ಮ್ಯಾಲೆ ಕಾಂತವ್ಯಾತಕೆ, ಗಂಧಲೇಪನವ್ಯಾತಕೆ ಈ ದೇಹಕ್ಕೆ. ಹೋ ಕಾಂತನಿಲ್ಲದ ಮ್ಯಾಲೆ ಕಾಂತವ್ಯಾತಕೆ, ಗಂಧಲೇಪನವ್ಯಾತಕೆ ಈ ದೇಹಕ್ಕೆ. ಮಂದ ಮಾರುತ ಮೈಗೆ ಬಿಸಿಯಾದವೇ ತಾಯಿ, ಬೆಳುದಿಂಗಳು ಸುಡುವ ಬಿಸಿಲಾಯಿತೇ ನಿನಗೆ. ಮಂದ ಮಾರುತ ಮೈಗೆ ಬಿಸಿಯಾದವೇ ತಾಯಿ, ಬೆಳುದಿಂಗಳು ಸುಡುವ ಬಿಸಿಲಾಯಿತೇ ನಿನಗೆ. ಹೋಜಾಜಿ ಸೂಜಿ ಹಾಗೆ ಚುಚ್ಚುತ್ತಲಿದೆ. ಕಾಂತನಿಲ್ಲದ ಮ್ಯಾಲೆಯೇ ಕಾಂತವ್ಯಾತಕೆ, ಗಂಧಲೇಪನವ್ಯಾತಕೆ ಈ ದೇಹಕ್ಕೆ. ಕಾಮನ ಬಾಣ ಹತ್ಯಾವ ಬೆನ್ನ, ಕಾಮನ ಬಾಣ ಹತ್ಯಾವ ಬೆನ್ನ, ಆತುರ ತೀವ್ರ ಕಾಮಾತುರ ತಾಳೆನ. ಕಾಮನ ಬಾಣ ಹತ್ಯಾವ ಬೆನ್ನ, ಆತುರ ತೀವ್ರ ಕಾಮಾತುರ ತಾಳೆನ ಕರುಣೆಯ ತೋರುವರ್ಯಾರೇ ಸಣ್ಣವಳಿಗೆ, ಕಾಂತನಿಲ್ಲದ ಮ್ಯಾಲೆ ಕಾಂತವ್ಯಾತಕೆ, ಗಂಧಲೇಪನವ್ಯಾತಕೆ ಈ ದೇಹಕ್ಕೆ. ಹೋ ಕಾಂತನಿಲ್ಲದ ಮ್ಯಾಲೆ ಕಾಂತವ್ಯಾತಕೆ, ಗಂಧಲೇಪನವ್ಯಾತಕೆ ಈ ದೇಹಕ್ಕೆ, ಈ ದೇಹಕ್ಕೆ, ಈ ದೇಹಕ್ಕೆ.
ಬಂಧುಗಳೇ, kannada ಭಾಷೆಯ ಶ್ರೇಯೋಭಿವೃದ್ಧಿಗಾಗಿ ಸರ್ಕಾರದ ಕೊಡುಗೆ ಅನನ್ಯ. ಆಡಳಿತದಲ್ಲಿ kannada ಭಾಷೆಯನ್ನ ಸಮರ್ಪಕವಾಗಿ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವಂತಹ ನಿಟ್ಟಿನಲ್ಲಿ ಸರ್ಕಾರ ಬದ್ಧವಾಗಿದೆ. ಆಡಳಿತದಲ್ಲಿ kannada ಭಾಷೆ ಹಾಸು ಹೊಕ್ಕಾಗಬೇಕು ಎನ್ನುವ ಉದ್ದೇಶದಿಂದ ಆಡಳಿತ ಸುಧಾರಣೆ ಇರಬಹುದು, ರಚನಾತ್ಮಕ ಸ್ವರೂಪ ನೀಡುವ ದಿಕ್ಕಿನತ್ತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯೋನ್ಮುಖವಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ praadhikaara ನಾಡಿನ ನೆಲ, ಜಲ, ಭಾಷೆ, ಸಂಸ್ಕೃತಿಯ ಬೆಳವಣಿಗೆಗಾಗಿ ನಿರಂತರವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದೆ. ಕೇಂದ್ರ ನಾಗರಿಕ ಸೇವೆಗಳಲ್ಲಿ ಇತ್ತೀಚೆಗೆ ಕನ್ನಡಿಗರ ಪ್ರಾತಿನಿಧ್ಯ ಕಡಿಮೆ ಆಗ್ತಾ ಇದೆ ಅನ್ನುವಂತಹ ಅಂಶದ ಹಿನ್ನೆಲೆ ಈ ಸಾಲಿನ ಫಲಿತಾಂಶ ಎಲ್ಲ ಕನ್ನಡಿಗರಿಗೆ ಹೆಮ್ಮೆಯ ಗರಿ ಮೂಡಿಸಿದೆ. ಇಡೀ ರಾಷ್ಟ್ರಕ್ಕೆ ಮೊದಲ ಸ್ಥಾನ ಪಡೆದಂತಹ ಕುಮಾರಿ KR Nandini ನಮ್ಮ ಹೆಮ್ಮೆಯ ಕನ್ನಡತಿ. ಅವರು ಈ ದಿನ ಇಲ್ಲಿದ್ದಾರೆ. 5 ಅಭ್ಯರ್ಥಿಗಳು ಈ ಸಾಲಿನಲ್ಲಿ ಸಂಪೂರ್ಣವಾಗಿ kannada ಮಾಧ್ಯಮದಲ್ಲಿಯೇ ಪರೀಕ್ಷೆ ಎದುರಿಸಿ ಆಯ್ಕೆಯಾಗಿದ್ದಾರೆ. 15 ಅಭ್ಯರ್ಥಿಗಳು kannada ಸಾಹಿತ್ಯವನ್ನು ಐಚ್ಛಿಕ ವಿಷಯವನ್ನಾಗಿ ಓದಿ ಆಯ್ಕೆಯಾಗಿದ್ದಾರೆ. ಒಟ್ಟಿನಲ್ಲಿ 59 ಕನ್ನಡಿಗರು ಈ ಬಾರಿ ಕರ್ನಾಟಕದ ಹೆಮ್ಮೆಯ ಪ್ರತಿನಿಧಿಗಳಾಗಿ ರಾಷ್ಟ್ರದ ವಿವಿಧೆಡೆ ಆಡಳಿತ ಯಂತ್ರಗಳ ಚುಕ್ಕಾಣಿ ಹಿಡಿಯಲಿದ್ದಾರೆ. ತಮಗೆಲ್ಲರಿಗೂ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ ನಿರೂಪಕನಾಗಿ ನಾನು ಶಂಕರ್ ಪ್ರಕಾಶ್, ಕೇಂದ್ರ ಲೋಕಸೇವಾ ಆಯೋಗದ 2016ನೇ ವರ್ಷದ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿ ಪಡೆದ ಪ್ರತಿಭಾವಂತ ಕನ್ನಡಿಗರಿಗೆ ಈ ಅಭಿನಂದನಾ ಸಮಾರಂಭಕ್ಕೆ ಹೃತ್ಪೂರ್ವಕವಾದ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮದ ಆರಂಭದಲ್ಲಿ ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಇದುವರೆಗೆ ತಮ್ಮ ಸಂಗೀತದ ಮೋಡಿಯಿಂದ ನಮ್ಮನ್ನೆಲ್ಲ ರಂಜಿಸಿದ ರಮ್ಯಾ ವಸಿಷ್ಠ ಹಾಗೂ ತಂಡದವರಿಂದ ನಾಡಗೀತೆಯ ಪ್ರಸ್ತುತಿ. ದಯವಿಟ್ಟು ಎಲ್ಲರೂ ಎದ್ದು ನಿಲ್ಲಬೇಕಾಗಿ ವಿನಂತಿ.
ಆನ್ ಮಾಡಿ, ಕೀಬೋರ್ಡ್ ಆನ್ ಮಾಡಿ.
ಜೈ ಭಾರತ ಜನನಿಯ ತನುಜಾತೆ, ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ. ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕಬ್ಬಿಗರುದಿಸಿದ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ. kannada ನುಡಿ ಕುಣಿದಾಡುವ ಗೇಹ, kannada ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ. ಧನ್ಯವಾದ.
ಈಗ ತಾನೇ ವೇದಿಕೆಗೆ ಗೌರವಾನ್ವಿತ ಸಚಿವರಾದ ಶ್ರೀಮತಿ ಉಮಾಶ್ರೀ ಅವರು ಸಹ ಬರ್ತಾ ಇದ್ದಾರೆ. ಕಾರ್ಯಕ್ರಮದ ಆರಂಭದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದ ಡಾಕ್ಟರ್ ಕೆ ಮುರಳೀಧರ ಅವರು ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ಕೇಂದ್ರ ಲೋಕಸೇವಾ ಆಯೋಗದ 2016ನೇ ವರ್ಷದ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿ ಪಡೆದ ಪ್ರತಿಭಾವಂತ ಕನ್ನಡಿಗರ ಅಭಿನಂದನಾ ಸಮಾರಂಭದಲ್ಲಿ ಉಪಸ್ಥಿತರಿರುವ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಸಚಿವರೇ, ವಿಧಾನ ಪರಿಷತ್ ಸದಸ್ಯರೇ, ಮಾನ್ಯ ಅಧ್ಯಕ್ಷರೇ, ಮುಖ್ಯ ಕಾರ್ಯದರ್ಶಿಗಳೇ, ಇವತ್ತು ಅಭಿನಂದನೆಗೆ ಭಾಜನರಾದ ಎಲ್ಲ ಅಭ್ಯರ್ಥಿಗಳೇ, ಕುಟುಂಬ ವರ್ಗದರೇ ಹಾಗೂ ಎಲ್ಲ kannada ಮನಸ್ಸುಗಳೇ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ನಾಡಿನ ನೆಲ, ಜಲ, ಭಾಷೆ, ಸಂಸ್ಕೃತಿ, ಪರಂಪರೆಯ ಉಳಿವಿಗಾಗಿ ಹಲವಾರು ರಚನಾತ್ಮಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಜನಮಾನಸದೆಡೆಗೆ ಕನ್ನಡವನ್ನು ತೆಗೆದುಕೊಂಡು ಹೋಗುವ ಪ್ರಾಮಾಣಿಕ ಹಾಗೂ ಬದ್ಧತೆಯ ಕೆಲಸವನ್ನು ಮಾಡುತ್ತಾ ಬಂದಿದೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಡಳಿತದಲ್ಲಿ kannada ಅನುಷ್ಠಾನ, ಶಿಕ್ಷಣದಲ್ಲಿ kannada ಅನುಷ್ಠಾನ, ಉದ್ಯೋಗದಲ್ಲಿ kannada ಅನುಷ್ಠಾನ, ತಂತ್ರಾಂಶಗಳಲ್ಲಿ kannada ಅನುಷ್ಠಾನ, ಗಡಿಭಾಗ, ಗಡಿಯ ಹೊರಭಾಗಗಳಲ್ಲಿ kannada ಅನುಷ್ಠಾನದ ಸಂಬಂಧ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬಂದಿದೆ. ಇವತ್ತು UPSCನಲ್ಲಿ ಉನ್ನತ ಶ್ರೇಣಿ ಪಡೆದ ಅಭ್ಯರ್ಥಿಗಳಿಗೆ ಅವರಿಗೆ ಅಭಿನಂದನೆ ಸಲ್ಲಿಸುವುದರ ಮೂಲಕ ನಮ್ಮ kannada ಮಾಧ್ಯಮ ಅಭ್ಯರ್ಥಿಗಳಿಗೆ, ಕರ್ನಾಟಕದ ಅಭ್ಯರ್ಥಿಗಳಿಗೆ ಪ್ರೋತ್ಸಾಹ ನೀಡಬೇಕು, ಅವರಲ್ಲಿ ಆತ್ಮವಿಶ್ವಾಸ ತುಂಬಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇವತ್ತಿನ ಈ ಅಭಿನಂದನಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಲು ಆಗಮಿಸಿರುವ ಈ ನಾಡಿನ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಬರಮಾಡಿಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಸನ್ಮಾನ್ಯ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ kannada ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಸನ್ಮಾನ್ಯ ಶ್ರೀಮತಿ ಉಮಾಶ್ರೀ ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಳ್ಳಬೇಕೆಂದು ನಮ್ಮ ಸದಸ್ಯರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಸನ್ಮಾನ್ಯ ಮಹಂತೇಶ್ ಅವರು ಮಾನ್ಯ ಸಚಿವರನ್ನು ಬರಮಾಡಿಕೊಳ್ಬೇಕು.